ಇವತ್ತು ನೋಡ್ರಿ, 4ನೇ ತರಗತಿ ನಾ ಮಾಡ್ತಕ್ಕಂಥ ಪಾಠ ಯಾವ್ದಂದ್ರ ಕನ್ನಡಮ್ಮನ ಹರಕೆ. ಏನ ಕನ್ನಡಮ್ಮನ ಹರಕೆ ಅಂದ್ರೇನು? ಕನ್ನಡ ತಾಯಿಯ ಹಾರೈಸಿಲ್ರಿ ನೀವು? ಏನ? Very good. ಹಾಗಾದ್ರೆ ಈಗ ಎಲ್ಲರೂ ನೀವು ಕನ್ನಡ ಬುಕ್ಕ ತೆಗೀರಿ, ನಾ ಆ ಪದ್ಯನ ಓದಿ ಅದರ ಅರ್ಥ ಹೇಳ್ತೀನಿ. ಅರ್ಥ ಹೇಳಿದ್ಮೇಲೆ ನೀವೇನ್ ಮಾಡ್ಬೇಕು, ಅದರಲ್ಲಿ ಬರ್ತಕ್ಕಂಥ ಶಬ್ದಗಳ ಅರ್ಥ ಗ್ರಹಿಸ್ಕೋಬೇಕು ಮತ್ತು ಪ್ರಶ್ನೆಗೂ ಉತ್ತರ ಹೇಳ್ಬೇಕು. ಈಗ ಇದು ಪದ್ಯ ಒಂದೊಂದೇ ಪದ್ಯನ ನಾನು ನಿಮಗೆ ತಿಳಿಸಿ ಹೇಳ್ಕೊಂತ ಹೋಗ್ತೀನಿ. ನೋಡ್ತೀರಾ ನಿಮ್ಮ ಪುಸ್ತಕದಲ್ಲಿ ಈ ಪದ್ಯ ಬರೆದವ್ರು ಯಾರು? ರಾಷ್ಟ್ರಕವಿ ಕುವೆಂಪು. ಯಾರು ರಾಷ್ಟ್ರಕವಿ? ಇವ್ರು ಕವಿನ ಲೇಖಕರ? ಕವಿ. Very good. ಕವಿ ಅಂದ್ರೆ ಏನ್ ಬರೀತಾರ ಅವರು? ಪದ್ಯ ಅಂದ್ರೆ ಏನಪ್ಪ? ಹಾಡು. ಹಾಡಿಗೆ ನಾವು ಪದ್ಯ ಅಂತ ಕರಿತೀವಿ. ಪಾಠ ಅಂದ್ರ ಇದ್ದದಿದ್ದಂಗ ಓದೋದ. ಹಾಗಾದ್ರೆ ಒಂದೇ ನುಡಿ ನೋಡ್ರಿ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಕನ್ನಡಕ್ಕೆ ಹೋರಾಡ್ಬೇಕು. ಕನ್ನಡಕ್ಕೆ ಹೋರಾಡುವ ತಾಯಿ ಅಂದ್ರೆ ಕನ್ನಡಾಂಬೆ ಏನ್ ಹೇಳ್ತಾಳ? ಮಕ್ಕಳೇ, ಕನ್ನಡದ ಮಕ್ಕಳೆಲ್ಲರೂ ಕನ್ನಡಕ್ಕಾಗಿ ಹೋರಾಡ್ಬೇಕು. ನೀವು ಕನ್ನಡಕ್ಕಾಗಿ ಹೋರಾಡಿದ್ರೆ ನನಗೇನಾಗತ್ತ? ಆನಂದ. ಏನಾಗತ್ತ? ಆನಂದ ಆಗತ್ತ. ಎರಡನೇ ನೋಡು, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆ ಆದರ ಅಯ್ಯೋ ಮರೆತಂತೆ ನನ್ನ. ನೋಡು, ಜೋಗುಳದ ಹರಕೆ, ತಾಯಿ ಮಗುನ ಜೋಗುಳ ಇದ್ ಮಾಡ್ತಾಳಲ್ಲ, ಆ ಜೋಗುಳದ ಹರಕೆ ಮಗುನ ಹಾಕಿ ತೊಟ್ಲ ತೂಗಿ ಮಂಗಸ್ತಾಳಲ್ಲ, ಹಂಗ ಭಾರತಾಂಬೆ ಹೇಳ್ತಾಳ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ. ತಾಯಿ ತನ್ನ ಮಗುವನ್ನು ಮಲಗಿಸುವಾಗ ಹೇಗೆ ಜೋಗುಳದಲ್ಲಿ ಹಾಕಿ ತೂಗಿ ಹಾಡಾಡಿ ಮಲಗಿಸ್ತಾಳಲ್ಲ, ಹಂಗ ನನ್ನ ಕನ್ನಡ ಭಾಷೆಯನ್ನು ನೀವು ರಕ್ಷಣೆ ಮಾಡಿದ್ರ ಅಷ್ಟು ಆನಂದ ನಿಮಗೆ ಸಿಗುತ್ತಾ, ಮರಿಬಾಡ್ರಿ ನನ್ನ ಅಂತೇಳಿ ಕನ್ನಡಾಂಬೆ ಹೇಳ್ತಾಳ. ಮೂರನೇದು, ಮಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ, ತಾಯಿ ಅಪ್ಪಿಗೆಯಂತೆ ಬಲು ಸೊಗಸು ಮೈಗೆ. ಸವಿಜೇನು ಬಾಯಿಗೆ, ತಾಯಿ ಅಪ್ಪಿಗೆಯಂತೆ ಬಲು ಸೊಗಸು ಮೈಗೆ. ತಾಯಿ ಎದೆ ಹಾಲು ಆಗ ತಾನೇ ಹುಟ್ಟಿದ ಮಗುಗೆ ಎಷ್ಟು ರುಚಿಯಾಗಿರ್ತೈತಲ್ಲ, ನಾವು ಬೇರೆ ಏನ್ ಕೊಟ್ಟರು ಆ ಪಾಪು ಬೆಳಿತೈತನ? ಇಲ್ಲ, ತಾಯಿ ಹಾಲ ಬೇಕಲ್ಲ. ಹಾಗೆ ಸವಿಜೇನು ಬಾಯಿಗೆ, ಸ್ವೀಟ್ನಲ್ಲಿ ಎಲ್ಲದಕ್ಕಿಂತ ಸಿಹಿ ರುಚಿಯಾಗಿರೋದು ಯಾವುದು? ಜೇನು. ಯಾವುದು? ಜೇನು. ನೋಡು, ತಾಯಿ ಅಪ್ಪಿಗೆ ನಿಮ್ಮನ್ನ ಯಾರಾದ್ರೂ ಬಡದ್ರು ಅಥವಾ ನಿಮ್ಗೇನಾದ್ರೂ ಮೈಯಲ್ಲಿ ಆರಾಮಿಲ್ಲ ಅಂದಾಗ ಯಾರಾದ್ರೂ ರಮೇಶ್ ಕರ್ಕೊಂಡ್ರು ನಿಮ್ಗ ಖುಷಿ ಸಿಗಲ್ಲ. ಅದ ನಿಮ್ ತಾಯಿ ಬಂದು ನಿಮ್ನ ಎತ್ಕೊಂಡು ಆಮೇಲೆ ಏನ್ ಮಾಡ್ಬೇಕು, ಅಪ್ಕೊಂಡ್ರು ಅಂದ್ರೆ ಏನಾಗತ್ತ? ಏನಾಗತ್ತೆ ಗೊತ್ತಾ? ನುಡಿಯಂತೆ ಶ್ರೇಯಸ್ಸು ಬಾಳಿಗೆ, ತಾಯಿ ನುಡಿಗೆ ದುಡಿದು ನುಡಿ ಇಹ ಪರಗಳೇಳಿಗೆ. ಗುರು ಅಂದ್ರ ಒಂದು ಅಕ್ಷರ ಕಲಿಸಿದ ಗುರುಗಳು, ಅವ್ರಿಗೆ ನೀವೇನ್ ಮಾಡ್ಬೇಕು? ಗೌರವದಿಂದ ನಡ್ಕೋಬೇಕು, ಅವರ ಮಾತು ಕೇಳಬೇಕು. ಹಿರಿಯರು, ಗುರುಗಳು ಶ್ರೇಯಸ್ಸು ಬಾಳಿಗೆ, ನಮ್ಮ ಜೀವನ ಅಭಿವೃದ್ಧಿ ಹೊಂದುತ್ತ.
ತಾಯಿ ನುಡಿಗೆ ದುಡಿದು ಮಳಿಗೆ. ತಾಯಿ ನುಡಿ ಅಂದ್ರೆ ಕರ್ನಾಟಕ, ಕನ್ನಡಾಂಬೆ, ನಮ್ಮ ಭಾಷೆಗೆ ನಾವು ಏನ್ ಮಾಡ್ಬೇಕು? ಹೋರಾಡ್ಬೇಕು. ಹೋರಾಡಿ ಸತ್ರ ಏನಾಗುತ್ತೆ? ನಿಮ್ಗೆ ಸ್ವರ್ಗ ಸಿಗುತ್ತ ಅಂತೇಳಿ ಕನ್ನಡಾಂಬೆ ನಮ್ಗೆ ಹೇಳ್ತಾಳ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ ಅಪ್ಪ ಅಂತೇಳಿ ನಾವು ದೀನತೆಯಿಂದ ಬೇಡ್ಕೊಳ್ತಾ ಇದ್ದೀವಿ ಎಲ್ಲರಿಗೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ನನ್ನ ಹರಕೆ, ನಾನೇನ್ ಕೇಳ್ಕೊಂತ ಇದ್ದೀನಲ್ಲ, ನನ್ನ ಬಗ್ಗೆ ಏನ್ ಕೇಳ್ಕೊಳ್ತಾ ಇದ್ದೀನಲ್ಲ, ಅದು ನೀವು ಮರಿಬೇಡಿ ಅಂತಂದು ಹೇಳ್ತಾರ. ಮರತೆ ಆದರ ಅಯ್ಯೋ ಮರೆತಂತೆ ನಾನು. ನೀನ್ ಮರ್ತೆ ಅಂದ್ರ ನಾನು ಮರ್ತಂತ. ಅಂದ್ರೇನ? ನಿಮ್ಮ ಹಡೆದ ತಾಯಿಯನ್ನು ಮರ್ತಂತೆ. ನಿಮ್ಮ ಹಡೆದ ತಾಯಿಯನ್ನು ಮರೆತ್ರೆ ನಿಮ್ಗೆ ಎಷ್ಟು ನೋವಾಗುತ್ತೆ ಗೊತ್ತನ? ಹೌದಲ್ಲ? ನಿಮ್ಮ ತಾಯಿ ನಿಮ್ಮಿಂದ ಏನಾದರೂ ತೀರ್ಕೊಂಡ್ರ ಅಥವಾ ದೂರ ಹೋದ್ರ, ನಿಮ್ಮನ್ನ ಬಿಟ್ಟು ಏನೋ ಜಗಳ ಮಾಡಿ ದೂರ ಹೋದಾಗ ನಿಮ್ಗೆ ಏನಾಗುತ್ತೆ ಹೇಳು? ಮನ್ಸಿಗೆ ನೋವಾಗುತ್ತಾ? ಹೌದಲ್ಲ? ಮರೆಯಕ್ಕಾಗತ್ತನ? ಆಗಲ್ಲ. ಹಂಗ ನನ್ನ ಮರೆತರೆ ನನ್ನ ಮರೆತಂತೆ ಅಂತೇಳಿ ಕನ್ನಡಾಂಬೆ ನಮ್ಗೆ ಹೇಳ್ತಾಳ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ವೀರಣ್ಣ. ನೀನು ವೀರನಾಗಿ, ಶೂರನಾಗಿ, ಧೀರನಾಗಿ ಕನ್ನಡ ರಕ್ಷಣೆಗೆ ಪಣತೊಟ್ಟು ನಿಲ್ಲು ಕಂದ ಅಂತೇಳಿ ಕನ್ನಡಾಂಬೆ ಈ ಪದ್ಯದ ಮುಖಾಂತರ ನಿಮ್ಗೆ ಹೇಳ್ತಾಳ. ಅಂದ್ರೇನ ಕವಿ ಕುವೆಂಪು ಅವರು ಮಧುರವಾಗಿ, ಇಲ್ಲೇನ ಅರ್ಥಗರ್ಭಿತವಾಗಿ ನಿಮ್ಮೆಲ್ಲರಿಗೂ ನಿಮ್ಮಲ್ಲಿ ಇರ್ತಕ್ಕಂಥ ಒಂದನೇ ಪದ್ಯದ್ದು ಎಲ್ಲವನ್ನು ಸರಿಯಾಗಿ ಹೇಳಿದ್ದಾರೆ, ನೋಡ್ಕೊಳ್ರಿ. ಈಗ ಪ್ರಶ್ನೋತ್ತರಕ್ಕೆ ಹೋಗೋಣ.